ಪ್ರಸ್ತಾವದ ಪರವಾಗಿಲ್ಲ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಲಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸಿದ್ದೇನೆ ಪ್ರಸ್ತಾವ ಹೌದು ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಿಕೆಯ ವಿಧೇಯಕದ ಅಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನು ಈಗ ಸಭೆಯ ಮೊದಲಕ್ಕೆ ಹಾಕುತ್ತೇನೆ ಸಾವಿರ ಕರ್ನಾಟಕ ವಿಧಾನಮಂಡಲಗಳ ಸಂಪದಗಳು ನಿವೃತ್ತಿ ಮತ್ತು ವೇತನ ವ್ಯಾಪ್ತಿಯ ಪತ್ತೆಯಾಗ ಈ ಸಭೆ ಅಂಗೀಕರಿಸಬೇಕು ಪ್ರಸ್ತಾವದ ಪರವಾಗಿ ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾ ನ ಪರವಾಗಿದೆ ಪ್ರಸ್ತಾವ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕವನ್ನು ಪರಿಹಾರ ಸಿಂಬ ವಿಶೇಷ ಸಭೆ ಮುಂದಿದೆ ಪ್ರಸ್ತಾವದ ಪರವಾಗಿರುವ ಸೂಚಿಸಬೇಕು ಪ್ರಸ್ತಾವ ಇರುವುದು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಔತನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವನೆ ಅನುಮೋದನೆ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನೀಡುವುದು ಈಗ ವಿಧೇಯಕರನ್ನು ಕಂಡ ಕಂಡವಾಗಿ ಎರಡರಿಂದ ನಾಲ್ಕು ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂಬುದು ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಂಡಮಿತ್ತ ಖಂಡಗಳು ಅಂಗವಾದವು ಒಂದನೇ ಕಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿರೋ ಹೌದು सब अगरि <laughs> <laughs>